ಈ ವರ್ಷದ ಕೊನೆಯ ಅವಧಿನಲ್ಲಿ ಬಂದಿರುವಂತಹ ರಕ್ತ ಚಂದ್ರಗ್ರಹಣದಿಂದ ಆಗುವಂತಹ ದುಷ್ಟ ಪರಿಣಾಮಗಳು. ಭಾದ್ರಪದ ಮಾಸದಲ್ಲಿ ಕೊನೆಯ ಮುಹೂರ್ತದಲ್ಲಿ ಅಂತಂದರೆ ನಾವು ಗಣಪತಿ ಹಬ್ಬವನ್ನು ಮಾಡುವ ದಿನದಂದು ನಾವು ಚಂದ್ರವನ್ನು ವೀಕ್ಷಿಸಬಾರದು, ಚಂದ್ರವನ್ನು ನೋಡಬಾರದು ಅನ್ನುವಂಥದ್ದು ನಮ್ಮ ಶಾಸ್ತ್ರ ಮತ್ತು ಸಂಪ್ರದಾಯಗಳು. ನಮಗೆ ರಕ್ತ ಚಂದ್ರಗ್ರಹಣದಿಂದ ಆಗುವಂತಹ ದುಷ್ಟ ಪರಿಣಾಮವನ್ನು ತಪ್ಪಿಸಲೇಬೇಕಾದಂತಹ ಎಷ್ಟು ಅವಘಡಗಳಿದ್ರೂ ಕೂಡ ಈ ಸಮಯದಲ್ಲಿ ಚಂದ್ರವನ್ನು ನೋಡುವಂಥದ್ದಾಗಿರ್ಬೋದು, ಚಂದ್ರನ ಕಿರಣಗಳು ನಮ್ಮ ಮೇಲೆ ಬೀಳುವಂಥದ್ದನ್ನು ಕೂಡ ಪ್ರತಿಯೊಂದು ಜೀವರಾಶಿಗಳನ್ನು ಕೂಡ ಆಗುವಂತಹ ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳಬೇಕು ಅಂತಂದರೆ ಈ ಸಮಯದಲ್ಲಿ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಇದ್ರೂ ಕೂಡ, ಎಷ್ಟೇ ಇಂಪಾರ್ಟೆಂಟ್ ಇದ್ರೂ ಕೂಡ ನಾವು ಹೊರಗಡೆ ಓಡಾಡುವಂಥದ್ದು ತುಂಬ ಕಡಿಮೆ ಮಾಡಿ ಇರಬೇಕು. ಪೂರ್ಣ ಚಂದ್ರಗ್ರಹಣದ ಸಮಯ, ಸೂತಕದ ಸಮಯ ಒಂಬತ್ತು ಗಂಟೆ ಐವತ್ತೈದು ನಿಮಿಷದಿಂದ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಕೂಡ ಈ ಚಂದ್ರಗ್ರಹಣದ ಪರಿಣಾಮ ಪ್ರತಿಯೊಂದು ಜೀವರಾಶಿ ಮೇಲೂ ಬೀಳುವುದರಿಂದ ಈ ಸಮಯದಲ್ಲಿ ಸೂತಕ ಅನ್ನುವಂಥದ್ದನ್ನು ನಾವು ಕರಿತೀವಿ. ಈ ಸಮಯವನ್ನು ತಪ್ಪಿಸ್ಕೊಂಡ್ರೆ, ಬೀಸದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅನ್ನುವ ಹಾಗೆ ಈ ಸಮಯದಲ್ಲಿ ತುಂಬ ಜಾಗರೂಕತೆಯಿಂದ ಇದ್ದಾಗ ಬರುವಂತಹ ಸಮಸ್ಯೆಗಳನ್ನು ಸ್ವಲ್ಪ ತಡೆ ಹಿಡಿಯಬಹುದು.